ಅಖಿಲ ಭಾರತ ರೈತ ಸಂಘರ್ಷ ಸಮಿತಿ ಸಮಿತಿಗೆ, ಅಖಿಲ ಭಾರತ ರೈತ ಸಂಘರ್ಷ ಸಮಿತಿ ಸಮಿತಿಗೆ
ರೈತರ ಹೋರಾಟಕ್ಕೆ, ರೈತರ ಹೋಟ ಹೋರಾಟಕ್ಕೆ
ಜಯವಾಗಲಿ. ಸಂಯುಕ್ತ ಕಿಸಾನ್ ಮೋರ್ಚಾ, ಸಂಯುಕ್ತ ಕಿಸಾನ್ ಮೋರ್ಚಾ.
ಹೊಸ ನವೆಂಬರ್ದಲ್ಲಿ ಕರ್ನಾಟಕ ರಾಜ್ಯೋತ್ಸವದ ಆ ರಾ- ಈ ಈ ಏನು ಏನು ಕೊಡ್ತಾರೆ ಅದಕ್ಕೆ? ಪ್ರಶಸ್ತಿ ಆಯ್ಕೆ ಸಮಿತಿಗೆ ಕರ್ನಾಟಕ ರಾಜ್ಯದ ಒಬ್ಬ ಮೆಂಬರ್ ಆಗಿ ಸೆಲೆಕ್ಟ್ ಆಗಿದ್ದಾರೆ. ಅವ್ರಿಗೆ ಧನ್ಯವಾದ ಹೇಳ್ತೀನಿ. ಈ ಸಭೆಯನ್ನು ಉದ್ದೇಶಿಸಿ ಉದ್ಘಾಟನಾ ಭಾಷಣ ಮಾಡ್ಬೇಕಂತ ಕೇಳ್ಕೊತೀನಿ.
ಗಳನ್ನು ಮುಗಿಸಿ ಮಾಸ್ಟರ್ಗಳಿಗೆ ಜಾತಿ ಸಮೀಕ್ಷೆ ಮಾಡಕ್ ಶುರು ಮಾಡ್ಯಾರ. ನಾವು ರೈತರು ಮುಳುಗಡೆಯಾಗಿ ಜಮೀನಿಗೆ ಬಂದಿರ್ತಕ್ಕಂಥ ತುತ್ತು ಹಾಳಾಗಿ ಹೋಗ್ಯಾರ. ಬರಗಾಲದಾಗ ತುತ್ತಾಗಿ ನಮ್ಮ ಬೌದ್ಧರು ಹೇಳಿದ್ರು, ಎಷ್ಟೋ ಜನರು ಕಾರ್ಮಿಕರ ಮಕ್ಕಳಿಗೆ ಫೀಸ್ ಕಟ್ಲಕ್ಕ ರೊಕ್ಕ ಇಲ್ಲ, ಅವ್ರ ಮನೆಯಾಗ ಹೆಣ್ಮಕ್ಳು ಲಗ್ನ ಮಾಡಕ್ ರೊಕ್ಕ ಇಲ್ಲ, ಅವ್ರ ಉಳ್ಳಕ್ ಊಟಕ್ಕೆ ಅನ್ನಕ್ಕೆ ಪರಿಹಾರ. ಸುಮಾರು ವರ್ಷದಿಂದ B S S K factory ಬಂದಾಗ್ಯದ, ಅಲ್ಲಿ ಕೂಲಿ ಮಾಡಿರ್ತಕ್ಕಂಥ ಕೂಲಿ ಕಾರ್ಮಿಕರಿಗೆ ಪದ ದುಡ್ಡು ಹಾಕಿಲ್ಲ. ಇಂಥ ಅನ್ಯಾಯ ಸರ್ಕಾರಿ ಕಡೆ ಗಮನ ಹರಿಸಬೇಕು. ಮುಖ್ಯಮಂತ್ರಿಗಳು ಬಂದು ಸಮೀಕ್ಷೆ ಮಾಡ್ಕೊಂಡು ಹೋಗ್ಯಾರ, ಇನ್ನೂವರೆಗೆ ಘೋಷಣೆನೂ ಇಲ್ಲ, ಯಾರ ಕೈಲಿ ಐದೈದು ರೂಪಾಯಿ ಸಿಕ್ಕಿಲ್ಲ. ದಯಮಾಡಿ ನಾವು ರೋಯಿ ರೈತರೆಲ್ಲರೂ ಎಲ್ಲಾ ಸಂಘಟನೆಯವರು ಒಗ್ಗೂಟಾಗಿ ರೊಚ್ಚಿಗೆ ಹತ್ತಕ್ಕಂಥದನ್ನ ಅವರು ತಾಳ್ಮೆಯನ್ನ ಬಹಳ ಪರಿಗಣಿಸಬಾರ್ದು, ಪರೀಕ್ಷೆ ಮಾಡಬಾರ್ದು. ಅವ್ರು ದಯಮಾಡಿ ತಕ್ಷಣ ನಮ್ದೇನು ಸ್ಟ್ಯಾಟಿಕಲ್ ಪ್ರಕಾರ, ಸ್ಕೇಲ್ ಆಫ್ ಫೈನಾನ್ಸ್ ಪ್ರಕಾರ ಪ್ರತಿ ಎಕರೆ ಮೂವತ್ತು ಸಾವಿರ ಪ್ರಕಾರ ರೈತರಿಗೆ ದುಡ್ಡು ಹಾಕಬೇಕು ಮತ್ತು ಅರವತ್ತು ವರ್ಷ ಮೇಲೆ ದಾಟಿರ್ತಕ್ಕಂಥ ಎಲ್ಲಾ ಕೂಲಿ ಕಾರ್ಮಿಕರಿಗೆ ಮತ್ತು ರೈತರಿಗೆ ಪಿಂಚಣಿಯನ್ನು ಕೊಡಬೇಕಂತ ಹೇಳಿ ಮುಖಾಂತರ ಹೇಳ್ತೀನಿ. ಸಮಯ ಕೊಟ್ಟಿರಿ ನೀವೆಲ್ಲರೂ, ನಾನು ಮಾತಾಡಿದ್ದಕ್ಕೆ ಬೆಲೆ ಕೊಡ್ತೀರಿ ಅಂತ ಹೇಳಿ ತಿಳ್ಕೊಂಡು ನನ್ನ ಆತ್ಮ ಮುಗಿಸ್ತೇನೆ. ಜೈ ಹಿಂದ್, ಜೈ ಭಾರತ್, ಜೈ ಕರ್ನಾಟಕ.
ಇನ್ನೊಂದು ವರ್ಷ ಅನಾವೃಷ್ಟಿಯಿಂದ ಸತತ ನಾವು ಹತ್ತು ಹದಿನೈದು ವರ್ಷದಿಂದ ರೈತರು ಕಂಗಾಲಾಗಿದ್ದೀವಿ. ಈ ವರ್ಷ ಸಂಪೂರ್ಣ ಮಳೆಯಾಗಿ ಹಸಿ ಬರಗಾಲ ಆಗಿದೆ. ಅದಕ್ಕೆ ಸರ್ಕಾರ ಹಸಿ ಬರಗಾಲ ಅಂತ ಘೋಷಣೆ ಮಾಡಿ ಎಲ್ಲ ರೈತರ ಸಂಪೂರ್ಣ ಸಾಲವನ್ನು ಮನ್ನಾ ಮಾಡಬೇಕು. ಅದೇ ರೀತಿ ಅ, ಎಕರೆಗೆ ಈಗಾಗಲೇ ನಮ್ಮ ಬೌದ್ಧ ಸಾಹೇಬರು ಹೇಳಿದಂಗ ಎಕರೆಗೆ ಅರವತ್ತು ಸಾವಿರ ರೂಪಾಯಿ ಹಾಗೂ ಶುಗರ್ ಫ್ಯಾಕ್ಟ್ರಿ ಏನ್ ಕಬ್ಬು ವರ್ಷಿಗೆ ಫ್ಯಾಕ್ಟ್ರಿದವ್ರು ಕಬ್ಬು ಇಲ್ಲತ್ತಾರ, ಆಮೇಲೆ ಅವ್ರು ಕೊಟ್ಟಿಟ್ಟು ನಾವು ತಗೋಬೇಕಾಗತ್ತದ. ಕಳೆದ ಸಾಲಿನಲ್ಲಿ ಜಿಲ್ಲಾಧಿಕಾರಿ, ಉಸ್ತುವಾರಿ ಮಂತ್ರಿ ಎಲ್ಲರ ಜೊತೆ ಫ್ಯಾಕ್ಟ್ರಿ ಅಧ್ಯಕ್ಷರು, ರೈತರ ಮಧ್ಯೆ ಇಪ್ಪತ್ತೇಳ್ನೂರು ನಿಗದಿ ಆದ್ರೂ ಸಹ ಯಾವ ಕಾರ್ಖಾನೆನೂ ಇವತ್ತ ಇಪ್ಪತ್ತೇಳ್ನೂರು ಕೊಟ್ಟಿಲ್ಲ. ಅದಕ್ಕೆ ಈ ವರ್ಷ ಹಂಗಾಮು ಚಾಲು ಆಗೋದಕ್ಕಿಂತ ಮೊದಲ ಕಾರ್ಖಾನೆಯವರು ರೇಟ್ ನಿಗದಿ ಮಾಡಿ ಕಾರ್ಖಾನೆ ಚಾಲು ಮಾಡ್ಬೇಕಂತ ಈ ಒಂದು ಹೋರಾಟ ಮುಖಾಂತರ ಒತ್ತಾಯಿಸ್ತೀವಿ. ಇವತ್ತು ಈ ಒಂದು ಬೀದರ್ ಜಿಲ್ಲೆಯಲ್ಲಿ ಕಳೆದ ಅನೇಕ ವರ್ಷಗಳ ನಂತರ ಒಂದು ಜಂಟಿ ಹೋರಾಟ ಸಮಿತಿಯಿಂದ ಹೋರಾಟ ಹಾಕಿವಿ. ಅದಕ್ಕೆ ಸರ್ಕಾರ ಕೂಡಲೇ ಕಣ್ತೆರೆದು ನಮಗೆ ದೀಪಾವಳಿಗೆ ಪ್ರತಿಯೊಬ್ಬ ರೈತರಿಗೆ ಮತ್ತು ಕಾರ್ಮಿಕರಿಗೆ, ನಮ್ಮ ಜಿಲ್ಲೆ ಆದಂತ ಎಲ್ಲರಿಗೆ ಒಂದು ಉತ್ಸಾಹ ಅವರಿಗೆ ಸಿಹಿಯನ್ನು ಕೊಡಬೇಕು ಅನ್ನುವಂತ ಒಂದು ಉದ್ದೇಶದಿಂದ ಇವತ್ತು ಮಾಧ್ಯಮದ ಮುಖಾಂತರ ಮತ್ತು ಈ ಉದ್ಘಾಟನೆ ಮುಖಾಂತರ ನಮ್ಮ ಇವತ್ತೇನು ಸಂಚಾಲಕರು ಬೌದ್ಧಿಯವರು ಚಾಲೆ ಮಾಡ್ಯಾರ. ನಾವು ನಿರಂತರವಾಗಿ ಎಲ್ಲ ರೈತರು, ಕಾರ್ಮಿಕರು ಎಲ್ಲರೂ ಕೂಡಿ ಇವತ್ತು ಸರ್ಕಾರ ನಮ್ಮ ಸಮಸ್ಯೆ ಯಾವಾಗ ಬಗೆಹರಿಸ್ತೋ ಅವಾಗೇ ನಾವು ಇಲ್ಲಿಂದ ಹೇಳ್ತೀವಂತ ಹೇಳೋದ್ರ ಮುಖಾಂತರ ಎಲ್ಲ ಬಂದಂತ ಜಿಲ್ಲೆಯ ರೈತರು, ಕಾರ್ಮಿಕರು ಮತ್ತು ಸಾಹಿತಿಗಳು ಯಾರ್ಯಾರು ಇದ್ರಿ, ಮಾಧ್ಯಮದವರು ಎಲ್ಲವರಿಗೆ ಅಭಿನಂದನೆಯನ್ನು ಸಲ್ಲಿಸಿ ನಮ್ಮ ಈ ಹೋರಾಟಕ್ಕೆ ಬೆಂಬಲವನ್ನು ಕೊಡ್ಬೇಕಂತ ಹೇಳ್ತೀನಿ.
ಜಂಟಿಯಾದಂತ ಒಂದು ಹೋರಾಟ ಇವತ್ತ ಈ ಒಂದು ಅಂಬೇಡ್ಕರ್ ಸರ್ಕಲ್ ಎದುರೇ I B ಹತ್ರ ಏನಿದು ಧರಣಿ ಸತ್ಯಾಗ್ರಹ ಇವತ್ತ ಪ್ರಾರಂಭ ಮಾಡ್ತಾ ಇದ್ದೆವು. ಈ ಧರಣಿ ಸತ್ಯಾಗ್ರಹ ಯಾರ ವ್ಯಕ್ತಿ ವಿರುದ್ಧಿಲ್ಲ, ಯಾರ ಸರ್ಕಾರ ವಿರುದ್ಧಿಲ್ಲ, ನಮ್ಮ ಹಕ್ಕಿಗಾಗಿ ನಾವು ಹೋರಾಟ ಮಾಡ್ತಾ ಇದ್ದೇವೆ. ಈ ಬಾಜುನೇ ಒಂದು ಟೆಂಟ್ ಇತ್ತು ಮೊದಲ, ಕಾರಂಜ ರೈತರ ಮುಳುಗಡೆ ಒಂದು ಹೋರಾಟ ಸುಮಾರು ಎರಡು ಎರಡೂವರೆ ವರ್ಷ ಹೋರಾಟ ನಡೀತು. ಅದೇ ತರ ಇವತ್ತ ಅತಿವೃಷ್ಟಿ ಮಳೆಯಾಗಿ ಇವತ್ತ ನಮ್ಮ ಜಿಲ್ಲೆಯಲ್ಲಿ ಏನು ಮಾಂಜರಾ ನದಿ ಇರ್ಬೋದು, ಕಾರಂಜ ಡ್ಯಾಮ್ ಇರ್ಬೋದು, ಅದು ಹಿಂದ್ಗಡೆ ಇದ್ದಂತ ನೀರು ಕಸಿ ಗೊತ್ತಾ ಮಾಂಜರಾ ನದಿ ನೀರು ಬಂದು ಅನೇಕ ಜಮೀನುಗಳು, ರೈತರ ಜಮೀನುಗಳೆಲ್ಲ ಸರ್ವನಾಶ ಆಗಿದೆ. ಇವತ್ತು ಜಮೀನುಗಳಿಗಂತ ಮಣ್ಣು ಕಚ್ಕೊಂಡು ಹೋಗ್ಯದ. ಬೆಳೆ ನಾವು ಏನು ಬಿತ್ತುವಂತ ಜಮೀನಲ್ಲಿ ಏನ್ ಬೆಳೆ ಇತ್ತು ಆ ಬೆಳೆನೂ ಗೊತ್ತಾ ಪೂರಾ ಹಸಿ ಬೆಳೆ ನಾಶ ಅಂತಾರಲ್ಲ ಇವತ್ತ ಹಸಿ ಬರಗಾಲ ಇವತ್ತು ಅದೊಂದು ನಮ್ಮ ಮುಂದಕ್ಕೆ ನಡ್ಬೋದು. ಆದ್ರ ಏನು ಮೊನ್ನೆ ಬಂದು ಮುಖ್ಯಮಂತ್ರಿ ಅವರು ಒಂದು ಸರ್ವೆ ಮಾಡಿ ಏನು ದುಡ್ಡು ಬಿಡುಗಡೆ ಮಾಡ್ತಂತ ಹೇಳಿದ್ರು, ಆದ್ರೆ ಇನ್ನೂವರೆಗೆ ಒಂದು ಬಂದಿಲ್ಲ. ಕೂಡಲೇ ಎಕರೆಗೆ ಮೂವತ್ತು ಸಾವಿರ, ಹೆಕ್ಟರ್ಗೆ ನಲವ ಅರವತ್ತು ಸಾವಿರ ಸರ್ಕಾರ ನೀಡಬೇಕಂತ ಗೊತ್ತಾ ಈ ಒಂದು ಜಂಟಿ ಹೋರಾಟ ಸಮಿತಿಯಿಂದ ಇವತ್ತು ನಾವು ಒತ್ತಾಯ ಮಾಡ್ತಾ ಇದ್ದೇವೆ. ಈ ಒಂದು ನಮ್ಮ ರೈತರ ಬೆನ್ನೆಲುಬಾದಂತ ಮೊದಲನೇ ಒಂದೇ ಫ್ಯಾಕ್ಟರಿ ಗೊತ್ತಾ ಶುಗರ್ ಫ್ಯಾಕ್ಟರಿ ಇತ್ತು, ಬಿ ಎಸ್ ಎಸ್ ಫ್ಯಾಕ್ಟರಿ. ಇವತ್ತ ಅದು ಮುಚ್ಚೋಗಂತ ಮುಚ್ಚೋಗಿ ಮೂರ್ನಾಲ್ಕು ವರ್ಷ ಆಯ್ತು, ಆದ್ರೆ ಇವತ್ತು ಯಾರು ಕಂಟ್ರೋಲ್ ಮಾಡ್ತಾ ಇಲ್ಲ. ಆದ್ರೆ ಅದಕ್ಕೆ ಅಧ್ಯಕ್ಷರು ಉಪಾಧ್ಯಕ್ಷರು ಇದ್ದಾರೆ, ಆದ್ರ ಅವ್ರು ಏನ್ ಮಾಡ್ತಾರೆ ನಮ್ಗೆ ಗೊತ್ತಿಲ್ಲ. ಅಲ್ಲಿದ್ದಂತ ಎಲ್ಲ ಒಂದೊಂದು ಸಾಮಾನು ಸಾಮಾನು ಗೊತ್ತಾ ಎಲ್ಲ ಹೋಯ್ತಾ ಇದೆ. ಅದಕ್ಕೆ ನಮ್ಮ ಏನು ಜೀವನಾಡಿ ಅಂತ ರೈತರದು ಆ ಒಂದು ಫ್ಯಾಕ್ಟ್ರಿ ಮತ್ತೆ ಪುನರ್ಸ್ಥಾನ ಮಾಡಬೇಕು, ಅದಕ್ಕೆ ಜೀವ ತುಂಬಬೇಕು ಅಂತ ಗೊತ್ತ ನಾವು ಅಲ್ಲಿದ್ದಂತ ಏನು ಪಾಪ ಕಾರ್ಮಿಕರು ಇದ್ರು, ಆ ಕಾರ್ಮಿಕರು ಇವತ್ತು ಬಹಳಷ್ಟು ತೊಂದರೆ ಇದ್ದಾರೆ. ಮಕ್ಕಳು ವಿದ್ಯಾಭ್ಯಾಸ ಅರ್ಧಕ್ಕೆ ನಿಂತದ, ಅವ್ರು ಯಾರು ಕೂಡ ಇವತ್ತು ಕಿರಾಣ ದುಕಾನದಾಗ ಸಾಮಾನು ಕೊಡ್ತಾ ಇಲ್ಲ. ಅಂತ ಒಂದು ತೊಂದರೆ ಇದ್ದಂತ ಕಾರ್ಮಿಕರಿಗೆ ಕೂಡ ನ್ಯಾಯ ಕೊಡಬೇಕು. ಮತ್ತೆ ಆ ಫ್ಯಾಕ್ಟ್ರಿ ಮತ್ತೊಮ್ಮೆ ಚಾಲನೆ ಮಾಡ್ಬೇಕಂತ ಇವತ್ತ ಸರ್ಕಾರ ಮೇಲೆ ಒತ್ತಾಯ ಮಾಡ್ಲಕ್ಕ ಇವತ್ತ ಎಲ್ಲರೂ ಕೂಡಿ ಒಂದು ಜಂಟಿ ಹೋರಾಟ ಸಮಿತಿ ಮಾಡ್ತದ್ದು. ಈ ಒಂದು ಹೋರಾಟ ಸಮಿತಿ ಇವತ್ತ ನಾನು ಉದ್ಘಾಟನೆ ಮಾಡಕ್ ನಾನು ಕೊಟ್ಟಂತ ಬಹಳ ಹರ್ಷ ಉಲ್ಲಾಸದಿಂದ ಇವತ್ತು ನಾವು ಇದು ಉದ್ಘಾಟನೆ ಮಾಡ್ತಾ ಇದ್ದು ಕಾರ್ಯಕ್ರಮ. ಇದು ಸತತವಾಗಿ ನಮ್ಮ ನ್ಯಾಯಯುತ ಬೇಡಿಕೆಗಳು ಇಲ್ಲ ಈಡೇರಲಿಲ್ಲ ಅಲ್ಲಿವರೆಗೂ ಎಲ್ಲರೂ ಕೂಡ ನಾವು ದಿನ ಒಬ್ಬೊಬ್ಬರು ಕಮ್ಮಿ ಆದ್ರೂ ಪರವಾಗಿಲ್ಲ, ಆದ್ರೆ ಎದ್ದು ಹೋಗ್ಬಾರ್ದು ನಾವು. ಅದು ಸತತವಾಗಿ ನಾವು ಎಲ್ಲರೂ ಕೂಡ ನಾವು ನಿಮ್ ಜೊತೆಲಿ ಎಲ್ಲರೂ ಇರ್ತೇವೆ ಅಂತ ಹೇಳಿ ಇವತ್ತು ನಾವು ಹೋರಾಟ ಸಮಿತಿ ಆಶ್ವಾಸನೆ ಕೊಡ್ತಾ ನಾನು ಮಾತನ್ನ ಅವಕಾಶ ಕೊಟ್ಟಂತ ಎಲ್ಲಾ ಹಿರಿಯರಿಗೆ, ರೈತ ಸಂಘ ನಮ್ಮ ಹೊನ್ನ ಸಾಹೇಬರಿಗೆ, ಎಲ್ಲರಿಗೆ, ತಾಯಂದ್ರಿಗೆ ವಂದಿಸಿ ನನ್ನ ಮಾತು. ನಮಸ್ಕಾರ.